ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಒಂದ್ ವಿಶೇಷ, ಅದು ಏನಪ್ಪಾ ಅಂತಂದ್ರೆ ನಮ್ ಚಿಕ್ಕಿಗೆ ಒಂದ್ ಸಣ್ಣ ಗಿಫ್ಟ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಅದು ಏನು ಅಂತಂದ್ರೆ ಈ ಪ್ರತಿ ಶ್ರಾವಣ ಮಾಸದಲ್ಲಿ ತವ್ರ ಮನೆ ಕಡೆಯಿಂದ ತನ್ನ ಮನೆ ಮಕ್ಳಿಗೆ, ಅಂದ್ರೆ ಹೆಣ್ಮಕ್ಳಿಗೆ ಬಾಗಿನ ಅಂತ ಕೊಡ್ತಾರೆ. ಅದೇ ರೀತಿ ನಾನು ಸಹ ನಮ್ ಚಿಕ್ಕಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಪ್ರತಿ ವರ್ಷನೂ ಇದೇ ತರ ಪಾಲಿಸ್ಕೊಂಡ್ ಬಂದಿದ್ದೀನಿ. ಬನ್ನಿ, ಗಿಫ್ಟ್ ತರಕ್ ಹೋಗೋಣ. ಬನ್ನಿ, ಸ್ವಲ್ಪ ಸೀರೆ ತಗೊಂಡ್ ಬರೋಣ.
ನಾನು ನಮ್ಮ ಮನೆಯವರು ಸೀರೆ ತಗೊಳ್ಳೋಕೆ ಅಂತ ಬಂದ್ವಿ. ನೋಡಿ ಇಲ್ಲಿ ಬಟ್ಟೆ ಅಂಗಡಿ ಯಾವ ರೀತಿ ಇದೆ ಅಂತ. ಒಳಗಡೆ ಹೋದ ತಕ್ಷಣ ನನಗೆ ಇದೇ ಸೀರೆನೇ ತುಂಬ ಇಷ್ಟ ಆಯಿತು. ಅಕ್ಕನ ಹತ್ರನೂ ಥಿಂಕ್ ಮಾಡಿದೆ, ಉಟ್ಟಿರೋ ಸೀರೆಯಲ್ಲಿ ಈ ಥರ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡಿದೆ. ಅವರು ಸ್ವಲ್ಪ ವೈಟ್ ಇದ್ದಾರಲ್ಲ, ಈ ಸೀರೆ ಚೆನ್ನಾಗಿದೆ ಅಂತಂದು ಅವ್ರಿಗೆ ಇದು ತೊಗೊಂಡೆ. ಅದೇ ಥರ ಇದೇ ಥರ ಸ್ವಲ್ಪ ಗ್ರೀನ್ ಇತ್ತು, ನನಗೆ ಆ ಸೀರೆನೂ ತುಂಬ ಇಷ್ಟ ಆಗೋಯಿತು. ಅವ್ರ ಹತ್ರ ಗ್ರೀನ್ ಇದೆ ಅಂದ್ಬಿಟ್ಟು ಈ ಸೀರೆನ ಅಕ್ಕ ತೊಗೊಳಕ್ಕೆ ಹೇಳಿ ಗ್ರೀನ್ ಕಲರ್ ನಾನು ತೊಗೊಂಡೆ. ನೋಡಿ ಸೀರೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನಾನು ಚಾಯ್ಸ್ ಮಾಡಿ ತೊಗೊಳ್ತಾ ಇದ್ದೀನಿ. ನೋಡೋಣ, ಅವ್ರಿಗೂ ಇಷ್ಟ ಆಗ್ಬೋದು ಅನಿಸುತ್ತೆ. ಇಲ್ಲಿ ಇನ್ನೊಂದು ಸೀರೆನೇ ನಾನು ಇಟ್ಕೊಂಡಿದ್ದೆ. ಈ ಸೀರೆ ನನಗೆ ತುಂಬ ಇಷ್ಟ ಆಗೋಯಿತು, ಬಿಡೋಕ್ಕೂ ಮನಸ್ಸಿರಲಿಲ್ಲ. ಹಂಗಾಗಿ ಅಕ್ಕನ ಹೆಸ್ರ ಮೇಲೆ ನಾನು ಒಂದು ಸೀರೆ ತೊಗೊಂಡ್ಬಿಟ್ಟೆ.
ವೈರಲ್ ಆಗ್ಲಿಕ್ಕಂತ ಕೊಟ್ರೆ ಅಂದ್ರೆ ನಮ್ಮ ಓನರ್ ನಮ್ಮನ್ನ ವೈರಲ್ ಮಾಡ್ಬಿಡ್ತಾನ.
ನಮ್ಮ ಮನೆಯವ್ರು ಸರಿ ತಗೋ, ಇದು ನಿಂಗೆ ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು ನನಗೆ ಈ ಸೀರೆ ನಮ್ಮ ಮನೆಯವ್ರು ಕೊಡಿಸಿದ್ರು. ಹಾಗೆ ಎರಡು ಸೀರೆನೂ ಪ್ಯಾಕಿಂಗ್ ಮಾಡ್ಸೋಕ್ಕೆ ಅಂತ ಬಂದ್ವಿ. ಎಲ್ಲ ಪ್ಯಾಕಿಂಗ್ ಆಯಿತು, ಹೊರಗಡೆ ಬಂದ್ವಿ. ಅದಾದಮೇಲೆ ಬಾಗಿಣಕ್ಕಂತಂದು ಫ್ರೂಟ್ಸ್ ಎಲ್ಲ ತೊಗೋಬೇಕು ಅಲ್ವಾ, ಫ್ರೂಟ್ಸ್ ಅಂಗಡಿ ಹತ್ರ ಬಂದ್ವಿ. ಹಬ್ಬ ಹಬ್ಬ ಇರೋದ್ರಿಂದ ಫ್ರೂಟ್ಸ್ ಎಲ್ಲ ಏನು ಕಾಸ್ಟ್ಲಿ ಇದೆ ಅಪ್ಪ. ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದಾಯಿತು. ಆಮೇಲೆ ಬಳೆ ಮತ್ತು ಅದು ಬಾಗಿಣಕ್ಕೆ ಸಾಮಾನು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಹಾಗೆ ಮನೆಗೆ ಬಂದ್ವಿ.
ಈಗ ಮೊದಲು ನಾನು ಈ ಫ್ರೂಟ್ಸ್ನೆಲ್ಲ ಮರದಲ್ಲಿ ಇಟ್ಕೊಡ್ತಿದ್ದೀನಿ. ನೀವು ಯಾವ ತರ ಬಾಗಿಣ ಕೊಡ್ತೀರಂತ ನಂಗೆ ಅಷ್ಟು ಗೊತ್ತಿಲ್ಲ. ನನ್ಗೆ ತಿಳಿದಷ್ಟು ನಾನು ಮಾಡ್ತಿದ್ದೀನಿ ಬಾಗಿಣಕ್ಕೆ ಏನೇನ್ ಕೊಡ್ಬೇಕು ಅನ್ನೋದನ್ನ. ಆಗ್ಲೇ ಹೇಳಿದ್ನಲ್ಲ, ಬಾಗಿಣಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿನ ನಾನು ಕೆಳಗಡೆ ಹಾಕಿದ್ದೀನಿ, ಮರದಲ್ಲಿ ಅಷ್ಟೊಂದ್ ಜಾಗ ಇಲ್ಲ, ಮತ್ತೆ ಅಕ್ಕಿನೇ ಹಾಕಿಲ್ವಲ್ಲ ಅಂತ ತಿಳ್ಕೊಬೇಡ್ರಿ. ನೋಡಿ, ಬಾಗಿಣಕ್ಕೆ ಅರ್ಶಿನ ಕುಂಕುಮ ಮತ್ತೆ ಇದು ನಂಗೆ ಅಷ್ಟು ಗೊತ್ತಿಲ್ಲ ಏನು ಅಂತಂದು, ಒಟ್ಟು ಬಾಗಿಣಕ್ಕೆ ಇದೆಲ್ಲ ಇಡ್ತಾರೆ. ಕಾಡ್ಗೆ ಮತ್ತೆ ಸಣ್ಣ ಬಾಚಿಂಕೆ, ಇದು ಅರ್ಶಿನ ಕುಂಕುಮ ಹಾಕೋಕೆ, ಇದು ಗೊತ್ತಿಲ್ಲ ಅಷ್ಟು. ಮತ್ತೆ ಬಳೆ, ಎಲೆ ಅಡಿಕೆ ಮತ್ತೆ ಇದು ಹೂವ, ಒಂದೆರಡ್ ತರದ್ದು ಮೂರ್ ತರದ್ದು ಸ್ವೀಟು ಮತ್ತೆ ಫ್ರೂಟ್ಸು, ಇಷ್ಟು ನಾನು ಕೊಡ್ತಿದ್ದೀನಿ ಅಕ್ಕಂಗೆ. ಈಗ ಅಕ್ಕನ್ ಕರಿತೀನಿ ನಾನು. ಅವ್ರಿಗೆ ಗೊತ್ತಿಲ್ದೇನೆ ಇದೆಲ್ಲ ಪ್ರಿಪೇರ್ ಮಾಡಿದ್ದು, ಗೊತ್ತಾದ್ಮೇಲೆ ಯಾವ ತರ ರಿಯಾಕ್ಷನ್ ಇರುತ್ತೆ ಅಂತ ನೋಡೋಣ ಬನ್ನಿ. ಈಗ ನಾನು ಬಾಗಿಣಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ನಾನು ಆಲ್ರೆಡಿ ಮೊದ್ಲೇ ಫೋನ್ ಮಾಡ್ಬಿಟ್ಟು ಅಕ್ಕ ನೀನ್ ರೆಡಿ ಆಗು, ಒಂದ್ ಸ್ವಲ್ಪ ಏನೋ ಇದೆ ಅಂತ ಹೇಳಿದ್ದೆ. ಈಗ ಅಕ್ಕಂಗೆ ಕರ್ಕೊಂಬರೋಣ, ಅವ್ರ ರಿಯಾಕ್ಷನ್ ಯಾವ ತರ ಇರುತ್ತೆ ಅಂತ ನೋಡೋಣ ಬನ್ನಿ.
ಈಗ ಆಟ ಆಡಲ್ಲ, ಹಿಂದಕ್ಕೆ ಗೊಂಬೆ. ಈಗ ಆಲ್ರೆಡಿ ಗೊಂಬೆ ಈ ತರ ರೆಡಿ ಆಗಿದ್ದಾರೆ ನಮ್ಮ ಅಕ್ಕ. ಫೋನ್ ಮಾಡಿ ಹೇಳಿದ್ದೆ ನಾನು ರೆಡಿ ಆಗು ಅಂತ. ನಮ್ ಗೊಂಬೆ ಅಂತೂ ಕಣ್ಮುಚ್ಚಿ ಅವ್ರು ಕರ್ಕೊಂಡ್ ಬರಕ್ಕೆ ಅಂತ ರೆಡಿ ಆಗಿದ್ರು. ನೋಡೋಣ ಬರ್ರಿ, ರಿಯಾಕ್ಷನ್ ನೋಡೋಣ.
ಸರ್ಪ್ರೈಸ್!
ಅರ್ಶಿನ ಕುಂಕುಮ ಫಸ್ಟ್ ಕೊಡೋಣ. ಹೂವಲ್ಲ, ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಶಾಸ್ತ್ರ ಎಲ್ಲ ಮಾಡಿ, ನನ್ಗೆ ಗೊತ್ತಿರೋಷ್ಟು ಮಾಡ್ತಿದ್ದೀನಿ. ಹೆಂಗೋ ಕೊಡ್ತಾರಲ್ಲ.
ಅದು ಬರಲ್ಲ ನನಗೆ. ಇರ್ಲಿ ತಗೋ. ಇದನ್ನ ಮಾಡ್ಲಾಗಿ.
ಹಂಗೆ ಇರ್ಲಿ ಬಿಡು. ಗೊಂಬೆ ಒಂದು ತಡಿ, ಕಟ್ ಮಾಡ್ರಿ.
ಮೂರು ಮಾಡು.
ಕೊಡು ಕಾಲು.
ಏಯ್ ಬೇಡ.
ಏನಾದ್ರೂ ಕೇಳ್ಬೇಕಾ?
ಹೇಳ ನಿನ್ನ ಅಭಿಪ್ರಾಯ ತವ್ರ ಮನೆ.
ನೋಡಿ, ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಬಾಗಿನ, ತವ್ರ ಮನೆಯಿಂದ ಬಾಗಿನ ಬರುತ್ತೆ ಅಂದ್ರೆ ಯಾ ಹೆಣ್ಮಕ್ಳು ತಾನೇ ಖುಷಿ ನನ್ಗಂತೂ ತುಂಬಾ ಖುಷಿ ಆಯ್ತು ನನ್ ತವ್ರ ಮನೆಯಿಂದ ಬಾಗಿನ ಬಂದಿದ್ಕೆ.
Surprise ಅಜ್ಜಿ ಐತಾ ಇಲ್ಲ?
ತುಂಬಾ thanks Suni, thank you Suni.
ಕಣ್ಣಾಗ್ ನೀರು.
ಅಳ್ಬೇಡ ಅಳ್ಬೇಡ, ಸುಮ್ಮನಿರು. Thank you so much.
ತಡಿ.
ತವಗೂ ನಮ್ಮ ಹೆಣ್ಮಕ್ಳಿಗೂ ಅದೆಂಥ ಸಂಬಂಧ ಚಂದ್ರಣ್ಣ. ಮದುವೆ ಆ ಗಂಡನ ಮನೆಗೆ ಬಂದ್ರು ಆ ತವ್ರ ಮನೆ ಬಗ್ಗೆ ಅವ್ರಿಗದೆಷ್ಟು ವ್ಯಾಮೋಹ, ಅದೆಷ್ಟು ವಿಶ್ವಾಸ, ಅದನ್ನ ಯಾವುದ್ರಿಂದಾನೂ ಅಳೆಯೋಕ್ ಸಾಧ್ಯನೇ ಇಲ್ಲ. ಅದು ಸಮುದ್ರದಷ್ಟು ಆಳ, ಆಕಾಶದಷ್ಟು ವಿಶಾಲ ಅಲ್ವಾ ಚಂದ್ರ?
ಇವರು ನಮ್ ಚಿಕ್ಕು. ಅದಲ್ದೆ ನಾನ್ ಜಾಸ್ತಿ ಇದೇ ಮನೆಗ್ ಬರೋದು. ಇದು ಒಂಥರ ನಮ್ ಮಿನಿ ತವ್ರ ಮನೆ ಇದ್ದಂಗೆ.
ಮಿನಿ ಮಿನಿ ತವ್ರ ಮನೆ.
ಕಾಲ್ ಕೊಡು ನೀನು.
ಆಯ್ತಾ ಅಕ್ಕ, ಸರ್ಪ್ರೈಸ್ ನಿಮ್ಗೆ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. ತವ್ರ ಮನೆಯಿಂದ ಬಾಗಿನ ಬರ್ತಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ?
ಆಯ್ತು.
ಹೌದಲ್ವಾ? ತವ್ರ ಮನೆಯಿಂದ ಬಾಗಿನ ಕೊಟ್ರು ಅಂದ್ರೆ ಯಾ ಹೆಣ್ಮಕ್ಳಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಅದು ಸಿಂಪಲ್ ಆಗಾದ್ರೂ ಆಗ್ಲಿ, ಗ್ರ್ಯಾಂಡ್ ಆಗಾಗ್ಲಿ ಆಗ್ಲಿ, ಒಟ್ಟು ಬಾಗಿನ ಬಂತಲ್ಲ ಅನ್ನೋದೊಂದೇ ಖುಷಿ ಅಲ್ವಾ ತವ್ರ ಮನೆ ಮಕ್ಳಿಗೆ.
ಆಗ್ಲೇ ಹೇಳಿದ್ನಲ್ಲ ಸರ್ಪ್ರೈಸ್ ಅಂತ, ನಮ್ಮ ಅಕ್ಕಗಂತೂ ತುಂಬಾ ಇಷ್ಟ ಆಗಿದೆ ಸರ್ಪ್ರೈಸು. ಹಾಗೆ ನನ್ನ ಚಾನಲ್ ನಿಮ್ಗೆಲ್ಲರೂ ಈ ವಿಡಿಯೋ ಎಲ್ಲ ನೋಡಿದ್ರಲ್ಲ, ನಿಮ್ಗೆ ಹೇಗನ್ಸ್ತು ಕಮೆಂಟ್ ಮಾಡಿ. ಹಾಗೆ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.